ನೋಡಿ ಫ್ರೆಂಡ್ಸ, ನಮ್ಮ ಕಂಪನಿಯಲ್ಲಿ ನಾವೀಗ ಹೋಳಿ ಆಟನ ಆಡಾಕತ್ತೀವ್ರಿ. ನೋಡ್ಬೋದ್ರಿ ಯಾವ ರೀತಿ ಆಡಾಕತ್ತೀವಿ ಅಂತ. ತುಂಬ ವರ್ಷಗಳ ನಂತರನೇ ನಾನು ಹೋಳಿ ಆಡಾಕತ್ತೀನಿ ಅಂತ ಹೇಳ್ಬೋದ್ರಿ ಫ್ರೆಂಡ್ಸ. ನಾವು ಚಿಕ್ಕವರಿರುವಾಗ ರೀ, ಎಷ್ಟು ಅಂತಂದ್ರೆ 6, 5 ಕ್ಲಾಸ್ ಇದ್ದಾಗ ಆಡಿದ್ರಿ. ಮತ್ತು ಆಮೇಲೆ ಆಡಿಲ್ರಿ. ಊರಾಗ ನೋಡ್ಬೋದ್ರಿ, ಯಾರು ದೊಡ್ಡವ್ರು ಆಡಂಗಿಲ್ರಿ, ಅಷ್ಟೇ ಚಿಕ್ಕ ಮಕ್ಳು ಆಡ್ತಾರೆ. ಅದು ಹಬ್ಬ ಅಂತೂ ಅನ್ಸಂಗಿಲ್ರಿ. ಸಿಟಿ ಕಡೆ ಎಲ್ಲ ಈ ಥರ ಆಡ್ತಾರೆ ನೋಡ್ರಿ, ಹಳ್ಳಿ ಕಡೆ ಎಲ್ಲ ಆಡಂಗಿಲ್ರಿ ಫ್ರೆಂಡ್ಸ. ದೊಡ್ಡವ್ರು ಆಡಿದ್ರೆ ಏನೀಕಿ ಸಣ್ಣವ್ರಗತ್ಲೆ ಬಣ್ಣ ಆಡಕತ್ತಾಳ ಅಂತ ಈ ಥರ ಅಂತಾರೆ ನೋಡ್ರಿ ಫ್ರೆಂಡ್ಸ. ಹಂಗಾಗಿ ಅಲ್ಲಿ ದೊಡ್ಡವ್ರು ಯಾರು ಆಡಂಗಿಲ್ರಿ. ನೋಡ್ಬೋದ್ರಿ ಎಷ್ಟು ಎಂಜಾಯ್ ಮಾಡಾಕತ್ತಾರಂತ. ನಾನಂತೂ ಹಚ್ಕೊಂಡಿಲ್ಲ. ನಾನು ಮತ್ತು ಈ ಹುಡುಗಿ ಇಬ್ಬರು ನಿಂತಿದ್ವಿ, ನಮಗೆ ಹಚ್ಚಬೇಡಿ ಅಂತ. ಎಲ್ಲರೂ ಆಟ ಆಡಕತ್ತಿರು. ಮತ್ತು ಕಂಪನಿಯಿಂದ ನಾವು ಮನೆಗೆ ಹೋಗುವಾಗ ಮತ್ತು ಹಾಗೆ ಈ ಮುಖನೇ ತೊಗೊಂಡು ಹಾಗೆ ಹೋಗ್ಬೇಕಲ್ರಿ. ಅದಕ್ಕೆ ಬ್ಯಾಡ ಬ್ಯಾಡ ಅಂತಂದ್ರೂ ಹಚ್ಚಾಕತ್ತಿರು ನೋಡ್ರಿ ಫ್ರೆಂಡ್ಸ. ಅದ್ರ ಸಲುವಾಗಿ ಹಚ್ಕೊಂಬಲ್ಲ ಅಂತ ನಾವು ದೂರ ನಿಂತಿದ್ದೇವೆ ರೀ. ನಾವು ಒಂದು ಮೂರು ಜನ ಆದರೂ ಬಿಡಲಿಲ್ಲ ರೀ. ಲಾಸ್ಟಿಗೆ ಹಚ್ಚಿದ್ರು ನೋಡ್ರಿ ಫ್ರೆಂಡ್ಸ. ಏನೋ ಒಂಥರ ಭಾಳ ಖುಷಿ ಆಗ್ತದೆ ರೀ. ನಮ್ಮ ಎಲ್ಲ ಕಂಪನಿ ಮೆಂಬರ್ಸ್ ಎಲ್ಲರೂ, ನಮ್ಮ MD sir ಸಮೇತ ಬಣ್ಣ ಆಡ್ಯಾರಂತ ಹೇಳ್ಬೋದು ರೀ. ನೋಡ್ಬೋದು ರೀ, ಆ ಕಡೆ ನಮ್ಮ ಸರ್ಗಳು, ಮೇಡಮ್ಗಳು ಎಲ್ಲರೂ ಹರ ನೋಡ್ರಿ. ಮತ್ತು ಈ ಕಡೆ ನಾವು ಇಷ್ಟು ನಮ್ಮ ಕಂಪನಿಯಲ್ಲಿ ನಾವು ಇಷ್ಟು ಜನ ನೋಡ್ರಿ ಕೆಲಸ ಮಾಡೋರು. ಸರ್ ಮೇಡಮ್ಗಳಿಗೆ ಬಿಟ್ಟು ಅವ್ರ ಕೈ ಕೆಳಗೆ ನಾವು ಇಷ್ಟು ಜನ ಕೆಲಸ ಮಾಡ್ತೀವಿ ನೋಡ್ರಿ ಫ್ರೆಂಡ್ಸ. ಎಷ್ಟು ಖುಷಿಯಿಂದ ಆಡಕತ್ತಾರ ನೋಡ್ರಿ. ಒಂಥರ ನೋಡೋಕೆ ಖುಷಿ ಅನ್ನಿಸ್ತದ್ರಿ. ಅವಳು ಬಾಯಲ್ಲೆಲ್ಲ ಹೋಯ್ತ್ರಿ, ಬಣ್ಣ ಒರೆಸಿದಳ್ರಿ ಆಕಿ ಬಾಯಾಗೆಲ್ಲ ಹೋಗ್ಯದ ನೋಡ್ರಿ ಆ ಹುಡುಗಿ ಬಾಯಲ್ಲಿ. ಆಡಲ್ಲಂತ ದೂರ ನಿಂತಿಳ್ರಿ, ಆದ್ರೂ ಆಕಿಗೆ ಬಿಡ್ಲಿಲ್ಲ ನೋಡ್ರಿ, ಒಯ್ದು ಹಚ್ಚಿದ್ರಿ. ಖುಷಿ ಆಯ್ತು ರೀ ಫ್ರೆಂಡ್ಸ್ ಒಂಥರ ಆಡಿಬಿಟ್ಟು. ಎಷ್ಟೋ ದಿನಗಳ ನೆನಪು, ಎಷ್ಟೋ ಬಾಲ್ಯದ ನೆನಪು ನೆನಪಾಯ್ತಂತಲೇ ಹೇಳ್ಬೋದು ರೀ. ಎಲ್ಲ ಇವತ್ತು ನಮ್ಮ ಕಂಪನಿಯಲ್ಲಿ ನಮ್ಗೆ ಒಂದು ಸಮೋಸ ಮತ್ತು ಇವಳು ಗಪ್ಚುಪ್ ಬಂದು ನನಗೆ ಹಚ್ಚಾಕತ್ತಾಳೆ ನೋಡ್ರಿ ಫ್ರೆಂಡ್ಸ. ನಾನು ಈ ಕಡೆ ವಿಡಿಯೋ ಮಾಡ್ಕೊತ ನಿಂತೀನಿ, ನೋಡಿಲ್ಲ, ಬಂದುಬಿಟ್ಟು ಹಚ್ಚಿದಳ್ರಿ. ಬಿಟ್ಟಿಲ್ಲ ಅಂದ್ರೂ ನಮ್ಮಿಬ್ಬರಿಗೆ ಹಚ್ಚಿಬಿಟ್ರು ನೋಡ್ರಿ ಫ್ರೆಂಡ್ಸ. ನಮ್ಮ ಕಂಪನಿಯಲ್ಲಿ ನಮ್ಗೆ ಏನಪ್ಪ ಅಂತಂದ್ರೆ ಒಂದು ಸಮೋಸ ಮತ್ತು ಜಿಲೇಬಿ ಅದು ಕೊಟ್ಟಾರ್ರಿ ಫ್ರೆಂಡ್ಸ್ ಇವತ್ತು ಹೋಳಿ ಹಬ್ಬ ಅಂತ. ಈ ಥರ ಏನಾದರೂ ಇದ್ರೆ ಇಷ್ಟೇ ನಾವು ಸಿಂಪಲ್ಲಾಗಿ ನಮ್ಮ ಕಂಪನಿಯಲ್ಲಿ ನಾವು ಆಚರಣೆ ಮಾಡ್ತೀವಿ ನೋಡ್ರಿ. ಹೊರಗೆಲ್ಲೂ ಹೋಗಂಗಿಲ್ಲ. ಮತ್ತು ಹೊರಗಡೆ ಎಲ್ಲ ಗ್ರೌಂಡಲ್ಲಿ ಕರ್ಕೊಂಡು ಹೋಗ್ತೀನಿ ಅಂತ ಅಂದಿರ್ರಿ, ಆದ್ರೆ ಟೈಮ್ ಇರಲಿಲ್ಲ ರೀ. ಡ್ಯೂಟಿ ಮುಗಿಸಿ 5:30ಗೆ ನಾವು ಹೋಳಿ ಆಡಕತ್ತೀವಿ ರೀ. ಡ್ಯೂಟಿ ಒಂದು 4 ಗಂಟೆಗೆ ಬಿಟ್ರೆ ಆರಾಮಾಗಿ ಒಂದು 2 ಅವರ್ಸ್ ಇಲ್ಲ ಹಾಫ್ ಆನ್ ಅವರ್ಸ್ ಆಡ್ಬೋದಿತ್ತು. ಆದ್ರೆ ಬಿಡಲಿಲ್ಲ ರೀ, 5:30ಗೆ ಬಿಟ್ಟಿರ್ರಿ. ಹಂಗಾಗ್ಬಿಟ್ಟು ಮನೆ ಹೋಗೋ ಟೈಮಲ್ಲಿ ನಾವು ಅಲ್ಲ ಅಂತಂದ್ರೂ ಮೇಡಮ್ ಅವ್ರು ಬಿಟ್ಟಿಲ್ಲ ರೀ, ಬರ್ರಿ ಬರ್ರಿ ಅಂತ ಕರ್ಕೊಂಡು ಹೋಗ್ಬಿಟ್ಟು ನಮ್ಗೆ ಹೋಳಿ ಆಟ ಆಡ್ಸಿದ್ರು ನೋಡಿರಿ ನಮ್ಮ HR madam ಅವರೆಲ್ಲರೂ.
ಇವರೆಲ್ಲ ಈಗ ಹೊಸ್ದಾಗಿ ಬಂದವ್ರು ನೋಡ್ರಿ ಫ್ರೆಂಡ್ಸ. ಈ ಹುಡುಗಿಯರು ಒಂದು ಮೂರು ನಾಲ್ಕು ಜನ. ಮೊದಲು ಒಂದು 15 ಜನನೂ ಇದ್ದಿದ್ದಿಲ್ಲ ರೀ, ಒಂದು 13 ಜನ ಅಷ್ಟೇ ಇದ್ದಿದ್ದೇವೆ ರೀ ಫ್ರೆಂಡ್ಸ. 13 ಜನ ಹೋಗ್ಬಿಟ್ಟು ಈಗ 20, 23 ಜನ ಆಗ್ಯಾರ ನೋಡ್ರಿ. ಈಗ ಸ್ಟಾರ್ಟಿಂಗ್ ಹೊಸ್ದಾಗಿ ಬಂದಾರ್ರಿ ಒಂದು ಸ್ವಲ್ಪ ಜನ, ಒಂದು 10-12 ಜನ ಹೊಸ್ದಾಗಿ ಬಂದಾರ್ರಿ ಫ್ರೆಂಡ್ಸ. ಹಳೇದವರೆಲ್ಲ ಸೀನಿಯರ್ ಅವರೆಲ್ಲ, ನಾವೆಲ್ಲ ಅವಾಗಿದ್ದವರೇ ನೋಡ್ರಿ ಫ್ರೆಂಡ್ಸ. ನಾನು ಈ ಕಂಪ್ನಿಗೆ ಸೇರ್ಕೊಂಡ್ಬಿಟ್ಟು ಏನಿಲ್ಲ ಅಂದ್ರೆ ಒಂದು 5, 5.5 ತಿಂಗಳು ಆಗಾಕತ್ತತ್ರಿ ಫ್ರೆಂಡ್ಸ. 5.5 ತಿಂಗಳು. ಖುಷಿ ಆಗ್ತದ್ರಿ ನೋಡ್ಬಿಟ್ಟು, ಇವರೆಲ್ಲರೂ ಆಟ ಆಡೋದು ನೋಡ್ಬಿಟ್ಟು. ಆದ್ರೆ ನಂಗೆ ಆಡಂದ್ರೆ ಆಡಿಲ್ಲ ನೋಡ್ರಿ ಫ್ರೆಂಡ್ಸ. ನೋಡ್ಬೋದ್ರಿ, ಇಲ್ಲಿ ಹೋಗಕತ್ತಾರಲ್ರಿ, ಅವರೇ ನಮ್ಮ MD sir ರೀ ಫ್ರೆಂಡ್ಸ. ಅವರು ಸಮೇತ ಜಾಸ್ತಿ ಅವ್ರ ಕಂಪ್ನಿಯಲ್ಲಿ ಇರಂಗಿಲ್ಲ ರೀ, ಅವರ ತಂದೆಯವ್ರು ಇರ್ತಾರೆ ರೀ. ಆದ್ರೆ ಆ ಸರ್ ಸಮೇತ ಹೋಳಿ ಆಡಕ್ಕೆ ಬಂದಾರ ನೋಡ್ರಿ ಫ್ರೆಂಡ್ಸ. ಇವರಿಬ್ರು ಯಾರಿಗೂ ಬಿಟ್ಟಿಲ್ಲ, ಎಲ್ರಿಗೂ ಹೋಗಿ ಹಚ್ಚಾರ ನೋಡ್ರಿ. ಸರ್ ಮೇಡಮ್ ಸುದ್ದ ಬಿಟ್ಟಿಲ್ಲ ನೋಡ್ರಿ, ಹೋಗಿ ಹಚ್ಚಕತ್ತಾರ್ರಿ. ಇವರು ಪ್ರವೀಣ್ ಸರ್ ಅಂತ PCB ಅದು ರೆಡಿ ಮಾಡ್ತಾರ್ರಿ. ಎಲ್ಲ ಇವರೆಲ್ಲ ನಮ್ಮ ಸರ್ಗಳು ರೀ, ನಮ್ಮ ಕಂಪನಿ ಸರ್ಗಳು ನೋಡ್ರಿ ಫ್ರೆಂಡ್ಸ. ಬಿಟ್ಟಿಲ್ರಿ, ಆದ್ರೂ ಹೋಗಿ ಯಾರು ಎಷ್ಟು ಇದು ಮಾಡಿದ್ರು ಒತ್ತಾಯದಿಂದ ಹೋಗಿ ಹಚ್ಚಾರ ನೋಡ್ರಿ, ಯಾರೊಬ್ರಿಗೂ ಬಿಟ್ಟಿಲ್ರಿ. ನಮ್ಮ HR madam ಬಂದು ಕೈ ಹಿಡಿದು ಎಳ್ಕೊಂಡು ಹೋಗಕತ್ತಾರ, ನಡೀರಿ ಹೋಳಿ ಆಡಮಿ ಅಂತ ಕರ್ಕೊಂಡು ಹೋಗಕತ್ತಾರ ನೋಡ್ರಿ ಫ್ರೆಂಡ್ಸ. ಏನೋ ಒಂಥರ ಎಂಜಾಯ್ ಮೂಮೆಂಟ್ ಅಂತ ಅನ್ನಿಸ್ತ್ರಿ ಫ್ರೆಂಡ್ಸ. ಇವರು ನಮ್ಮ ಉಮಾ ಮೇಡಮ್ ನೋಡ್ರಿ, ಅಲ್ಲಿ ನಿಂತು ಫೋಟೋ ತೆಕ್ಕೊಲತ್ತಾರಲ್ರಿ, ಅವರು ನಮ್ಮ ಲೈನ್ ಲೀಡರ್ ರೀ, ನಮ್ಮ ಲೈನ್ ಸೂಪರ್ವೈಸರ್ ಅಂತ ಹೇಳ್ಬೋದ್ರಿ ಅವರು. ಮತ್ತು ವಿನೋದ್ ಸರ್ ಅಂತಾರ ರೀ, ಅವರು ಇಬ್ಬರು ನಮ್ಮ ಲೈನ್ನ ನೋಡ್ಕೋತಾರ್ರಿ ಫ್ರೆಂಡ್ಸ. ನಾವು ಅವ್ರ ಕೈ ಕೆಳಗೆ ಕೆಲಸ ಮಾಡೋರು ನೋಡ್ರಿ. ನೋಡ್ರಿ ಮೇಡಮು ಸರ್ ಅವರೆಲ್ಲ ಎಷ್ಟು, ನಮ್ಮ HR madam ನೋಡ್ರಿ ಡ್ಯಾನ್ಸ್ ಮಾಡಕತ್ತಾರ. ಅಲ್ಲೇ ಸುಮ್ಮನೆ ಒಂದು ಸೌಂಡ್ ಬಾಕ್ಸ್ ಹಚ್ಬಿಟ್ಟು ಡ್ಯಾನ್ಸ್ ಮಾಡಕತ್ತಾರ ನೋಡ್ರಿ ಫ್ರೆಂಡ್ಸ. ಒಂಥರ ಖುಷಿ ಐತ್ರಿ. ಮೂರು ಜನ ಅದಾರ್ರಿ HR madam ಅಂತ. ಇವರು ಮೇನ್ HR madam ರೀ. ಈ ಕಡೆ ಹಿಂದಗಡೆ ಸರಿತಾ ಇದಾರಲ್ರಿ, ಅವ್ರು ಮೇನ್ HR madam. ಈ ಹುಡುಗಿ ಬಲ್ಲಿ ಈ ಕಡೆ ಮೂಲೆಯಲ್ಲಿ ಅವ್ರು ಮೇನ್ HR madam ರೀ ಫ್ರೆಂಡ್ಸ. ಮತ್ತು ಆಮೇಲೆ ಅವರ ಕೈ ಕೆಳಗೆ ಇನ್ನು ಇಬ್ಬರು ಹಾರ ರೀ, ಅವರು ಮೂರು ಜನ ಹಾರ ನೋಡ್ರಿ. ಮಸ್ತಾಗಿ ಡ್ಯಾನ್ಸ್ ಮಾಡಕತ್ತಾರ್ರಿ. ನೋಡ್ಲಕ್ಕ ಖುಷಿ ಅನ್ನಿಸ್ತದ್ರಿ ಫ್ರೆಂಡ್ಸ. ಸರ್ ಮೇಡಮ್ ಅವರೆಲ್ಲರೂ ಡ್ಯಾನ್ಸ್ ಮಾಡಕತ್ತಾರ ನೋಡ್ರಿ. ಅವರಿಬ್ಬರು HR madam ರೀ, ಅಲ್ಲಿ ಡ್ಯಾನ್ಸ್ ಮಾಡಕತ್ತಾರಲ್ರಿ ಅವರಿಬ್ಬರನ್ನು ನೋಡ್ರಿ. ಮತ್ತು ಈ ಕಡೆ ಇಲ್ಲಿ ನಿಂತಾರಲ್ರಿ, ಅವರು ನಮ್ಮ ವಿನೋದ್ ಸರ್ ರೀ ಫ್ರೆಂಡ್ಸ. ಭಾಳ ಚಲೋ ನಮ್ಗೆ ಕೆಲಸ ಹೇಳ್ಕೊಡ್ತಾರ. ಏನೇ ಒಂದು ಗೊತ್ತಾಗಿಲ್ಲ ಅಂತಂದ್ರು ತಿಳಿಸ್ಬಿಟ್ಟು ಹೇಳ್ಕೊಡ್ತಾರೆ ನೋಡ್ರಿ ಫ್ರೆಂಡ್ಸ. ಕೋಪ ಮಾಡ್ಕೊಳ್ಳೋದಿಲ್ಲ, ಸಿಟ್ಟಾಗೋದಿಲ್ಲ, ಮತ್ತು ಸಿಟ್ಟಿನಿಂದ ಏನೇ ಹೇಳೋದಿಲ್ಲ ರೀ.
ಈಗ ನಾನು ಮನೆಗೆ ಹೋಗಕತ್ತೀನಿ ನೋಡ್ರಿ. ಬಣ್ಣ ಎಲ್ಲ ಆಡೈತ್ರಿ ಫ್ರೆಂಡ್ಸ. ಗಾಡಿ ಬಂತು, ಗಾಡಿಯಲ್ಲಿ ನಾವು ಮನೆಗೆ ಹೋಗಕತ್ತೀವ್ರಿ. ಈಗ ನೋಡ್ಬೋದ್ರಿ, ನನ್ನ ಮುಖಕ್ಕೂ ಈ ಥರ ಒರೆಸ್ಬಿಟ್ಟಾರ ನೋಡ್ರಿ ಫ್ರೆಂಡ್ಸ. ನೋಡ್ಬೋದು ಯಾವ ರೀತಿ ಮುಖ ಆಗ್ಯದಂತ.
ಹಾಯ್ ಫ್ರೆಂಡ್ಸ, ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾನು ಕೂಡ ಆರಾಮಿದ್ದೀನಿ ನೋಡ್ರಿ. ನೀವೆಲ್ಲ ಆರಾಮಿದ್ದೀರಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ನಾನು ಸ್ಟಾರ್ಟ್ ಮಾಡಕತ್ತೀನಿ ರೀ. ಕಂಪನಿಯಲ್ಲಿ ಇವತ್ತು ಹೋಳಿ ಅಲ್ರಿ, ಇವತ್ತು ಬಣ್ಣ ಆಡತ್ತಾರ ನೋಡ್ರಿ ಫ್ರೆಂಡ್ಸ. ಫುಲ್ಲು ಮುಖ ಎಲ್ಲ ಬಣ್ಣ ಆಗೈತ್ರಿ ಪೂರ್ತಿ. ಯಾಕೋ ಈಗೆಲ್ಲ ಎರಡು ಡಕ್ಕು ಬಡ್ದಿರೋ ಥರ ಕಾಣಿಸ್ತಾ ಇರು, ಯಾಕಂತ ಗೊತ್ತಲತ್ತಿಲ್ಲ. ನಾನು ಇವಾಗಲೇ ನೋಡ್ಕೊಂಡಿದ್ದು, ಯಾಕಂತ ಗೊತ್ತಿಲ್ಲ. ಬಣ್ಣ ಆಡ್ದೇವ್ರಿ ಫ್ರೆಂಡ್ಸ, ಎಷ್ಟು ಖುಷಿ ಆಯಿತು. ನಾನು ಎಷ್ಟು ದಿನಗಳಾಗಿತ್ತು, ಎಷ್ಟು ವರ್ಷಗಳಾಗಿತ್ತು ಅಂತಂದ್ರೆ, ಏನಿಲ್ಲ ಅಂದ್ರೆ ನಾನು ಸೆವೆಂತು ಸಿಕ್ಸ್ ಕ್ಲಾಸಲ್ಲಿದ್ದಾಗ ಬಣ್ಣ ಆಡಿದ್ದೇವೆ ನೋಡಿರಿ ಫ್ರೆಂಡ್ಸ. ಅವಾಗ ಆಡಿದ್ದು ಮತ್ತು ಇವಾಗೆ ನೋಡ್ರಿ ಫುಲ್ಲು ಮುಖ ಎಲ್ಲ ಒರೆಸ್ಯಾರ್ರಿ. ನಾ ಏನು ಆಡಿಲ್ರಿ, ಸುಮ್ಮನೆ ವಿಡಿಯೋ ಮಾಡ್ಕೊತಾ ನಿಂತಿದ್ರಿ. ನಮ್ಮ ಫ್ರೆಂಡ್ಸ್ ಎಲ್ಲರೂ ಹಾಕ್ಯಾರ ನೋಡ್ರಿ ಫ್ರೆಂಡ್ಸ. ಮೇಡಮ್ ಅವರೆಲ್ಲರೂ, ಅವರೆಲ್ಲರ ಜೊತೆ ಆಡಿ ಖುಷಿ ಆಯ್ತು ರೀ ಫ್ರೆಂಡ್ಸ. ಅವರು ಎಷ್ಟು ಚಲೋ ಡ್ಯಾನ್ಸ್ ಮಾಡ್ಲತ್ತಿರು ಮತ್ತು ಫ್ರೆಂಡ್ಲಿ ಆಗಿ ಇರ್ತಾರೆ ರೀ. ಹಿಂಗೆ ಮೇಡಮ್ ಅನ್ನೋದು ಒಂಥರ ಇದ್ರ ಥರ ನೋಡಂಗಿಲ್ಲ ರೀ, ಚಲೋ ಹರ ನೋಡ್ರಿ ಫ್ರೆಂಡ್ಸ. ನಮ್ಮ ಕಂಪನಿ ಮೆಂಬರ್ಸು ಎಲ್ಲರೂ ಚಲೋ ಹರ ಅಂತ ಹೇಳ್ಬೋದು ರೀ ಫ್ರೆಂಡ್ಸ. ಸರ್ ಆಗಲಿ ಮೇಡಮ್ ಆಗಲಿ, ಭಾಳ ಖುಷಿ ಆಯ್ತು ರೀ ಅವ್ರ ಜೊತೆ ಇವತ್ತು ನಾವು ಹೋಳಿ ಆಡಿಬಿಟ್ಟು. ಎಷ್ಟೋ ವರ್ಷದ ಬಾಲ್ಯದ ನೆನಪು ಮತ್ತೆ ಬಂದಂಗೆ ಆಯ್ತು ರೀ. ಊರ ಕಡೆ ಎಲ್ಲ ಆಡಂಗಿಲ್ಲ ರೀ ಫ್ರೆಂಡ್ಸ. ಏನಂತಂದ್ರೆ ಸಣ್ಣವ್ರು ಇರುವಾಗೆ ಆಡ್ತಾರೆ ರೀ, ಮತ್ತು ದೊಡ್ಡವರಾಗಿದ್ಮೇಲೆ ಆಡಂಗಿಲ್ಲ ನೋಡ್ರಿ. ದೊಡ್ಡವರಾದ್ಮೇಲೆ ಆಯ್ತು ರೀ ಫ್ರೆಂಡ್ಸ, ಇಷ್ಟೇ ನೋಡ್ರಿ. ನಾನು ಯಾವಾಗ ವಿಡಿಯೋ ಮಾಡಾಕತ್ತೀನಿ ಆವಾಗ ಸಾಂಗ್ ಹಚ್ಚಿರ್ತಾರೆ ನೋಡ್ರಿ ಫ್ರೆಂಡ್ಸ. ವಿಡಿಯೋ ಮಾಡೋದೊಂದು ಭಾಳ ಕಷ್ಟ ರೀ. ಇವತ್ತಿನ ವ್ಲಾಗ್ನ ಇಷ್ಟ ಆಗಿತ್ತು ಫ್ರೆಂಡ್ಸ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತು ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಬಾಯ್ ಫ್ರೆಂಡ್ಸ.